ಒಂದು ರೋಡ್ ಶೋ ಮಾಡಿದ್ರು. ಅಲ್ಲಿ ಸಮಾಜವಾದಿ ಪಕ್ಷದ ನಾಯಕರಿಗೆ, ಕಾಂಗ್ರೆಸ್ ನಾಯಕರಿಗೆ ಟಾಂಗ್ ಕೊಟ್ಟರು. ಕೆಲವು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ಅದು ಇದು ಎಲ್ಲ ಇತ್ತು. ಕಿಸಾನ್ ಸಮ್ಮಾನ್ ಯೋಜನೆಯ ಫಲಾನುಭವಿಗಳಾಗಿರುವ ಸಣ್ಣ ರೈತರಿಗೆ 9 ಕೋಟಿ 70 ಲಕ್ಷ ರೈತರಿಗೆ 20,000 ಕೋಟಿಯ 20,500 ಕೋಟಿ ಏನೋ ಟೋಟಲ್ ಅಮೌಂಟ್, ಅಷ್ಟು ದುಡ್ಡನ್ನು 20ನೇ ಕಂತಿದು, ಅದನ್ನು ವಾರಾಣಸಿಯಿಂದಲೇ ಬಿಡುಗಡೆ ಮಾಡಿದ್ರು, ಅವರವರ ಅಕೌಂಟ್ಗಳಿಗೆ ಹೋಯಿತು. ಜೊತೆಗೆ ವಾರಾಣಸಿಯಲ್ಲಿ 2,200 ಕೋಟಿಯ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆಯನ್ನು ಕೊಟ್ಟರು. ಪಾಕಿಸ್ತಾನಕ್ಕೆ ಕಷ್ಟ ಆಗಿದೆ, ಅದನ್ನು ನೋಡಿ ಕಾಂಗ್ರೆಸ್ನವರಿಗೆ ಸಮಾಜವಾದಿ ಪಾರ್ಟಿಯವರಿಗೆ ಸಹಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. ಅಲ್ಲಿ ಪಾಕಿಸ್ತಾನ ಅಳ್ತಾ ಇದೆ, ಇಲ್ಲಿ ಇವರು ಅಳ್ತಾ ಇದ್ದಾರೆ. ಕಾಂಗ್ರೆಸ್ ನಮ್ಮ ಸೇನೆಯ ಶೌರ್ಯವನ್ನು ನಿರಂತರವಾಗಿ ಅವಮಾನಿಸ್ತಾ ಬಂದಿದೆ ಅಂತ ಹೇಳಿದ್ರು.